So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನನಗೆ ಒಂದು ವಿಷಯ ಏನಪ್ಪ ಅಂದರೆ, ನಾನು ಎಪಿಸೋಡ್ ನೋಡ್ಬೇಕು ಅನಿಸಿದ್ದು, ಲೈವಲ್ಲಿ ಇರುವಂಥ ವಿಷಯಗಳನ್ನ ನೋಡಿದಾಗ ಎಪಿಸೋಡಲ್ಲಿ ಎಷ್ಟೋ ವಿಷಯಗಳು ಮಿಸ್ ಆಗುತ್ತೆ, ಮತ್ತು ಎಷ್ಟೋ ವಿಷಯಗಳು ಸ್ವಲ್ಪ ನಮ್ಗೆ ಇಷ್ಟ ಆಗುವಂಥ ರೀತಿಯೇ ಇರುತ್ತೆ, ಅಂಥದ್ದನ್ನೇ ತೋರಿಸಿರಲ್ಲ, ಯಾವುದೋ ಬೇಡವಾದ ವಿಷಯಗಳನ್ನ ತೋರಿಸಿರ್ತಾರೆ ಅನಿಸುತ್ತೆ. ಎಲ್ಲೋ ಒಂದು ಕಡೆ ಎಡಿಟಿಂಗ್ ಪ್ಯಾಟರ್ನ್ ಕೂಡ ಸ್ವಲ್ಪ ಚೆನ್ನಾಗಿಲ್ಲ ಅಂತ ಅನಿಸುತ್ತೆ ನನಗೆ ಪರ್ಸ್ನಲಿ. ನೀವು ಲೈವ್ ನೋಡಿದ್ರೆ ನಿಮಗೆ ಎಷ್ಟೋ ಸಲ ಇಷ್ಟ ಆಗಿಬಿಡುತ್ತೆ, ಬಟ್ ನಾರ್ಮಲಾಗಿ ನೋಡ್ತಿರ್ಬೇಕಾದ್ರೆ ಎಪಿಸೋಡ್ ಅದು ಕನೆಕ್ಟೇ ಆಗಲ್ಲ. ಅದು ಮೇ ಬಿ ಎಡಿಟಿಂಗ್ ಪ್ರಾಬ್ಲಮ್, ಅದು ಏನು ಕತೆ ನಂಗಂತೂ ಅರ್ಥ ಆಗಿಲ್ಲ. ಬಟ್ ತುಂಬ ಜನಕ್ಕೆ ಈ ಥರ ಫೀಲ್ ಆಗ್ತಾದೆ ಅಂತ ಅನಿಸುತ್ತೆ. ನಿಮಗೂ ಹಾಗೆ ಅನಿಸಿದ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ನೆನ್ನೆ ಎಪಿಸೋಡ್ ಶುರುವಾದಾಗ ಒಂದು ವಿಷಯ ಖುಷಿಯಾಗಿದ್ದೇನೆಂದರೆ, ಎಂಟರ್ಟೈನ್ಮೆಂಟ್ ಸಿಕ್ತು ನಮಗೆ. ಎಲ್ಲರೂ ಕೂಡ ಗ್ರೂಪಲ್ಲಿ ಕುತ್ಕೊಂಡು ಒಂದಿಷ್ಟು ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ರು. ಅದರಲ್ಲಿ ಇಷ್ಟು ದಿನ ಜಾಸ್ತಿ ಕಾಣಿಸ್ಕೊತಿಲ್ಲ ಅಂತ ಒಂದು ಕಂಪ್ಲೇಂಟ್ ಇತ್ತು ನಮ್ಮ ಮಾಡೋಣ. ಸೊ ಅವ್ರು ನೆನ್ನೆ ಸಾಂಗ್ ಆಡ್ಕೊಂಡು ಎಲ್ಲರೂ ಕೂಡ ಒಂದು ರೀತಿ ಎಂಟರ್ಟೈನ್ಮೆಂಟ್ನ ಕೊಟ್ಟರು ಅಂತಲೇ ಹೇಳ್ಬೋದು. ಆ್ಯಂಡ್ ಹೊರಗಡೆ ಜನ ತುಂಬ ವೆಯ್ಟ್ ಮಾಡ್ತಿದ್ದಾರೆ ಇವ್ರ ಕಡೆಯಿಂದ ಒಂದಿಷ್ಟು ಕಾಂಟ್ರಿಬ್ಯೂಷನ್ ಬರುತ್ತೆ ಅಂತ. ಟಾಸ್ಕ್ ಅಂತ ಬಂದಾಗ ಖಂಡಿತವಾಗ್ಲೂ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಇರುತ್ತೆ. ಬಟ್ ಆದರೆ ಜನಗಳಿಗೆ ಬೆರೆಯೋದಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಬಟ್ ಸ್ವಲ್ಪ ಟೈಮ್ ತೊಗೊಂಡ್ರು, ಬಟ್ ಇವಾಗ ಸ್ವಲ್ಪ ಎಲ್ಲರ ಜೊತೆನೂ ಚೆನ್ನಾಗಿ ಮಿಂಗಲ್ ಆಗ್ತಾಯಿದ್ದಾರೆ. ಒಳ್ಳೇದು ಅಂತ ಅನ್ಸುತ್ತೆ. ಇನ್ನು ಮುಂದೆ ಚೆನ್ನಾಗಿ ಅವ್ರ ಕಡೆಯಿಂದ ಕೂಡ ಕಾಂಟ್ರಿಬ್ಯೂಷನ್ ಬರ್ಬೋದು, ವೆಯ್ಟ್ ಮಾಡಿ ನೋಡೋಣ. ಇದಾದಮೇಲೆ ಕಾವ್ಯ ಮತ್ತು ಗಿಲ್ಲಿ, ಆ್ಯಕ್ಚುಲಿ ಇಬ್ಬರು ಜೋಡಿ ಸೂಪರ್ ಗುರು. ಆ್ಯಕ್ಚುಲಿ ಆನೆಸ್ಟಾಗಿ ಹೇಳಬೇಕು ಅಂದರೆ ಪ್ರೀತಿ ಗೀತೆ ಆ ಥರ ಹೇಳ್ತೀನಿ ನಾನು, ಅವರಿಬ್ಬರು ಇರುವಂಥ ರೀತಿ ಆ್ಯಂಡ್ ಇವಾಗಲೇ ಎಷ್ಟು ವಾರಗಳಾಯಿತು ಅವರಿಬ್ಬರ ಮಧ್ಯೆ ಇರುವಂಥ ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ತಮಾಷೆ ಮಾಡುವಂಥದ್ದಾಗ್ಬೋದು, ರೇಗ್ಸೋದಾಗ್ಬೋದು, ಇದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಬರ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದನ್ನು ತುಂಬ ಜನ ಬೇರೆ ಬೇರೆ ಥರ ಮಾತಾಡ್ಬೋದು. ಬಟ್ ಏನಪ್ಪ ಅಂದರೆ ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಆ್ಯಂಡ್ ಅವರಿಬ್ಬರ ಫ್ರೆಂಡ್ಶಿಪ್ ಇದೇ ರೀತಿ ಮುಂದುವರಿಯುತ್ತೆ ಅನ್ನೋದು ಮಾತ್ರ ಸತ್ಯನೇ. ಆ್ಯಂಡ್ ನಿನ್ನೆ ನಮ್ಮ ಹೋಮ್ ಅದನ್ನು ರೀಕ್ರಿಯೇಟ್ ಮಾಡಿದ್ರು ಆ ಸೀನ್ನ, ಸಖತ್ತಾಗಿತ್ತು. ಅಲ್ಲಿ ನಮ್ಮ ಗಿಲ್ಲಿ ನಟ ಅವ್ರು ಸಖತ್ತಾಗಿ ಇದು ಮಾಡ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಜೊತೆಗೆ ನಮ್ಮ ಕಾವ್ಯವ್ರು ಕೂಡ ಅಷ್ಟೇ. ಆ್ಯಂಡ್ ಅವರಿಬ್ಬರ ಮಧ್ಯೆ ಕಾ ನಡೆಯುವಂಥ ಕಾನ್ವರ್ಸೇಷನ್ಗಳಲ್ಲಿ ಸೀರಿಯಸ್ ಆಗಿರುವಂಥ ವಿಷಯಗಳು ಕೂಡ ಇರುತ್ತೆ, ಹಾಗೆ ತಮಾಷೆ ಅನ್ನೋ ರೀತಿ ಕೂಡ ಇರುತ್ತೆ. ಯಾವುದನ್ನು ಸೀರಿಯಸ್ ಆಗಿ ತೊಗೋಬೇಕು, ಯಾವುದನ್ನು ತಮಾಷೆ ತೊಗೋಬೇಕಂತ ಗೊತ್ತಾಗಲ್ಲ. ಇದ್ರ ಮಧ್ಯೆ ಜನಗಳು ಸ್ವಲ್ಪ ಅವ್ರನ್ನ ಬೇರೆ ಥರ ಜಡ್ಜ್ ಮಾಡ್ತಾರೆ. ಎಲ್ಲನೂ ಕೂಡ ತಮಾಷೆಯಾಗಿ ನಾರ್ಮಲಾಗಿ ತಗೊಳ್ಳಿ, ಯಾವುದನ್ನು ಸೀರಿಯಸ್ ಆಗಿ ತೊಗೊಬಿಡಿ, ಮತ್ತು ಹೇಟ್ ಮಾಡೋಕೆ ಹೋಗ್ಬಿಡಿ, ಹೋಗೋಣ. ಆ್ಯಂಡ್ ಇದಾದಮೇಲೆ ನಮ್ಮ ಸೂರಜ್, ಆನೆಸ್ಟಾಗಿ ಹೇಳ್ತೀನಿ, ಅವ್ರು ಸಖತ್ತಾಗಿ ಸಾಂಗ್ ಆಡ್ತಾರೆ ಅಂತ ಗೊತ್ತಿರಲಿಲ್ಲ. ಸಖತ್ತಾಗಿ ಸಾಂಗ್ ಆಡ್ತಾ ಡ್ಯಾನ್ಸ್ ಮಾಡ್ತಾ ರಾಶಿಕಾ ಶೆಟ್ಟಿ ಅವ್ರನ್ನ ತಮ್ಮ ಬಲೆಗೆ ಬೀಳ್ಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಬೀಳ್ಸ್ಕೊಂಡಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ, ಇವರೇ ಹೋಗಿ ಬಿದ್ದಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇವರಿಂದನೇ ಜಾಸ್ತಿ ಇಂಟ್ರೆಸ್ಟ್ ಹೋಗ್ತಿರೋ ರೀತಿ ಕಾಣಿಸ್ತಿದೆ. ಬಟ್ ಜೋಡಿ ಸಖತ್ತಾಗಿದೆ, ಚೆನ್ನಾಗಿ ಕಾಣಿಸ್ತಿದ್ದಾರೆ ಇಬ್ಬರು ಕೂಡ. ಆ್ಯಂಡ್ ಒಳ್ಳೆ ಡ್ಯಾನ್ಸ್ ಸಿಕ್ತು ನೋಡೋದಕ್ಕೆ. ಇದಾದಮೇಲೆ ನಮ್ಮ ಗಿಲ್ಲಿಯವರು ಕೂಡ ಅಲ್ಲಿ ಏನಾದರೂ ಒಂದು ನೀವು ಅಬ್ಸರ್ವ್ ಮಾಡಿದ್ರೆ ಪ್ರತಿಯೊಂದು ಎಪಿಸೋಡಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಗಿಲ್ಲಿಯವರು ಇದ್ದರು ಅಂದರೆ ಏನಾದರೂ ಒಂದು ತಮಾಷೆ ಮಾಡೋದಕ್ಕೆ, ಒಂದಿಷ್ಟು ನಗು ಬರ್ಸೋಕ್ಕೆ ಟ್ರೈ ಮಾಡ್ತಾನೆ ಇರ್ತಾರೆ. ಒಂದು ಎಪಿಸೋಡ್ ನೀವು ತೆಗೆದು ನೋಡಿದ್ರೆ ಗಿಲ್ಲಿಯವ್ರನ್ನ ಏನಾದ್ರು ಆಚೆ ಇಟ್ಟರೆ ನಾವು ಆ ಎಪಿಸೋಡಲ್ಲಿ ನಮ್ಗೆ ನಗು ಬರುವಂಥ ವಿಷಯಗಳೇ ಇರೋದಿಲ್ಲ. ಅಲ್ಲಿ ಏನಾದ್ರು ಎಪಿಸೋಡ್ ನಾವು ನಗ್ತೀವಿ, ತಮಾಷೆ ಇರುತ್ತೆ ಅಂದರೆ ಅಲ್ಲಿ ಗಿಲ್ಲಿಯವರೇ ಮೇನ್ ಪಾತ್ರ ವಹಿಸಿರ್ತಾರೆ. ಅದು ನಿನ್ನೆ ಕೂಡ ನೋಡೋಕೆ ಸಿಕ್ತು ನಮಗೆ. ತುಂಬ ಚೆನ್ನಾಗಿ ಅಣ್ಣ ತಂಗಿ ಅಂದ್ಕೊಂಡು ರೇಗಿಸ್ಕೊಂಡು ತಮಾಷೆ ಚೆನ್ನಾಗಿತ್ತು. ಆ್ಯಂಡ್ ಇದಾದಮೇಲೆ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಬಿಗ್ ಬಾಸ್ ಹೇಳೋಕ್ಕೆ ಶುರು ಮಾಡ್ತಾರೆ. ಆ್ಯಂಡ್ ಇಲ್ಲಿ ಅಲ್ಲಿ ಒಂದು ಏನಪ್ಪ ಅಂದರೆ ಅಡಿಷ್ನಲ್ ಆಗಿ ಒಂದು ಅಡ್ವಾಂಟೇಜ್ ಇರೋದೇನೆಂದರೆ, ಈ ಸಲ ಕ್ಯಾಪ್ಟನ್ ಆದರೆ ಮುಂದಿನ ವಾರಕ್ಕೂ ಕೂಡ ಡೈರೆಕ್ಟಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗ್ಬೋದು. ಸೊ ಯಾವುದೇ ಟಾಸ್ಕ್ ಇಸು ಅದು ಇದು ಅನ್ನೋ ಅವಶ್ಯಕತೆ ಇರೋದಿಲ್ಲ, ಡೈರೆಕ್ಟ್ ಸೆಲೆಕ್ಟ್ ಆಗ್ತಾರೆ. ಸೊ ಹಾಗಾಗಿ ಈ ಸಲ ಈ ವಾರ ಟಾಸ್ಕ್ನ ಗೆಲ್ಲೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಸೊ ಇವಾಗ ಮೂರು ಜನ ವೈಟ್ ಕಾರ್ಡ್ ಎಂಟ್ರಿಗಳು ಡಿಸಿಷನ್ ತೊಗೋತಿರ್ತಾರಲ್ಲ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಇವೆಲ್ಲವೂ ಕೂಡ ಅದಕ್ಕೆ ಮ್ಯಾಟ್ರ್ ಆಗುತ್ತೆ, ಓಕೆನಾ. ಸೊ ಇದೆಲ್ಲ ಆದಮೇಲೆ ಮೂರು ಜನ ವೈಟ್ ಕಾರ್ಡ್ ಎಂಟ್ರಿ ಇರೋವಂಥವ್ರು ಇಬ್ಬರನ್ನ ಆಚೆ ಇಡಬೇಕಾಗತ್ತೆ. ಸೊ ಇದರಲ್ಲಿ ರಿಷಾ ಅವರು ಕ್ಲಿಯರಾಗಿ ಮಾತಾಡೋದು ಗೊತ್ತಾಗ್ತಿತ್ತು. ಆ ಮೂರು ಜನದಲ್ಲೂ ಕೂಡ ವೈಟ್ ಕಾರ್ಡ್ ಎಂಟ್ರಿಲಿ ಮೇಯ್ನ್ ಸ್ವಲ್ಪ ಡಾಮಿನೆಂಟ್ ರೀತಿ ಅಥವಾ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡ್ತಿದ್ದಂಥದ್ದು ಮತ್ತು ಜಾಸ್ತಿ ಡಿಸಿಷನ್ ತೊಗೊಂಡಿದ್ದಂಥದ್ದು ಯಾರಪ್ಪ ಅಂದರೆ ರಿಷಾ ಅಂತಲೇ ಹೇಳ್ಬೋದು. ಕನ್ವಿನ್ಸ್ ಮಾಡಿದ್ರು. ಆ್ಯಕ್ಚುಲಿ ಅದೊಂದು ಕೆಪಾಸಿಟಿ ತುಂಬ ಚೆನ್ನಾಗಿದೆ. ಅಲ್ಲಿ ಅಶ್ವಿನಿ ಮೇಡಮ್ಗೆ ಏನಾದ್ರು ಸಿಕ್ತು ಅಂದರೆ ಖಂಡಿತವಾಗ್ಲೂ ನಮ್ಮ ಆಟ ಮುಗೀತು, ಅವ್ರು ನಮ್ಮನ್ನು ಕಂಟ್ರೋಲ್ ಮಾಡ್ತಾರೆ ಅನ್ನೋ ರೀತಿ ಮಾತುಕತೆ ಬರುತ್ತೆ. ಇಲ್ಲಿ ಅಶ್ವಿನಿ ಮೇಡಮ್ ಯಾವ ಲೆವೆಲ್ಗೆ ಒಂದು ಭಯ ಇಟ್ಟಿದ್ದಾರೆ ಅಂತ ಕೂಡ ಗೊತ್ತಾಗ್ತದೆ. ಎಷ್ಟೋ ಜನ ಹೇಟ್ ಮಾಡ್ಬೋದು, ಅದು ಬೇರೆ ವಿಷಯ, ಓಕೆನಾ. ಅದನ್ನು ಬಿಟ್ಟು ಅಶ್ವಿನಿ ಮೇಡಮ್ ಒಂದು ಕಂಟೆಸ್ಟೆಂಟ್ ಆಗಿ ಒಂದು ಏನಾರು ಅವ್ರಿಗೆ ಅಧಿಕಾರ ಸಿಕ್ಬಿಟ್ರೆ ಅನ್ನೋ ರೀತಿ ಭಯ ಪಡ್ತಿದ್ದಾರೆ. ಸೊ ಆ ರೇಂಜ್ಗೆ ತಮ್ಮ ತಮ್ಮ ಗೇಮ್ನ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಹೋದ ವಾರ ಆಗಿದ್ದ ವಿಷಯಗಳು ತಪ್ಪಿದೆ, ಅದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ, ಮಾಡ್ಕೋತಾರೆ ಅಂತ ಅನ್ಸುತ್ತೆ, ಕಾದು ನೋಡೋಣ, ಓಕೆನಾ. ಇದೆಲ್ಲ ಸಖತ್ತಾಗಿತ್ತು. ಅದಾದಮೇಲೆ ಸುಧೀರ್ ಅವ್ರನ್ನೂ ಕೂಡ ಅವ್ರ ಬ ಅವ್ರ ನೇಮ್ ಕೂಡ ತಗೋತಾರೆ. ಅದ್ರ ವ್ಯಾಲಿಡ್ ಪಾಯಿಂಟ್ಗಳಿತ್ತು, ಎರಡೂ ವ್ಯಾಲಿಡ್ ಪಾಯಿಂಟ್ ನನ್ನ ಪ್ರಕಾರ, ಓಕೆನಾ. ಅದ್ರ ಕೂಡ ಸುಧೀರ್ ಅವ್ರನ್ನ ಇನ್ನೂ ಒನ್ ಮಂತ್ ಇವರ ಮುಂದೆ ತಳ್ದಂಗೆ ಆಗುತ್ತೆ. ಯಾಕಂದ್ರೆ ಆಲ್ರೆಡಿ ಈ ವಾರ ನೋ ಏನು ನಾಮಿನೇಷನಿಂದ ಆಚೆ ಇಟ್ಟಿರ್ತಾರೆ. ಸೊ ಅವ್ರೇನು ನಾಮಿನೇಟ್ ಆಗಲ್ಲ. ಬಟ್ ಈ ವಾರ ಇದು ಇಲ್ಲ, ಏನಂತಾರೆ ವೋಟಿಂಗ್ ಲೈನ್ ಅಪ್ ಕೂಡ ಓಪನ್ ಇಲ್ಲ, ನೋ ಎಲಿಮಿನೇಷನ್ ವೀಕ್, ಓಕೆನಾ. ಸೊ ಹೀಗಾಗಿ ಈ ವಾರ ಸೇವ್ ಆಗ್ತಾರೆ. ಆಮೇಲೆ ಅವ್ರ ಹತ್ರ ಇನ್ನೊಂದು ಇದಿದೆ, ಛೇ ಇದು ಏನಂದರೆ ಫಸ್ಟ್ ವಿನರ್ ಆಗಿದ್ದಲ್ಲ, ಹಾಗಾಗಿ ಒಂದು ವಾರ ಸೇವ್ ಆಗ್ಬೋದು. ಅದಾದಮೇಲೆ ಇವಾಗ ಇವ್ರು ಏನಾದ್ರು ಇದು ಮಾಡ್ಬಿಟ್ರು ಅಂದರೆ ಇನ್ನೂ ಮುಂದೆ ಒಂದು ವಾರ ಮುಂದೆ ಹೊಟ್ಟೋಯ್ತಾರೆ ಕ್ಯಾಪ್ಟನ್ ಆಗಿಬಿಟ್ರೆ. ಸೊ ಈ ರೀತಿ ಎಲ್ಲ ಕ್ಯಾಲ್ಕುಲೇಷನ್ ಹಾಕ್ಬಿಟ್ಟು ರೈಟಾಗಿ ಡಿಸಿಷನ್ ತೊಗೊಂಡ್ರು ಅಂತ ಅನಿಸ್ತು. ಬಟ್ ಇಲ್ಲಿ ಅಶ್ವಿನಿ ಮೇಡಮ್ ಬಗ್ಗೆ ಇವ್ರು ಎದುರ್ಕೊಂಡಿದ್ದು ನೋಡ್ದ ನೋಡಿದಾಗ ಭಯ ಅನ್ನೋದನ್ನ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ ಅಂತ ಗೊತ್ತಾಯಿತು. ಆ್ಯಂಡ್ ಇದಾದಮೇಲೆ ಸೂರಜ್ ಅವರು ಗಿಲ್ಲಿ ಬೇಡ ಅಂತ ಹೇಳ್ತಾರೆ, ಯಾಕಂದರೆ ಅಟೆನ್ಷನ್ ಸೀಕಿಂಗ್ ಅಂತಂತಾರೆ. ಅಂದರೆ ಇವಾಗ ಒಂದಿಷ್ಟು ಕ್ಲಾಶ್ ಆಗ್ತಿದೆ Gilli fans versus Suraj fans ಅಂತ. ಬಟ್ ಹಂಗೆ ತಗೊಳಕ್ಕೆ ಹೋಗ್ಬಿಡಿ, ಯಾಕಂದರೆ ಗಿಲ್ಲಿ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಅಟೆನ್ಷನ್ ಸೀಕಿಂಗ್ ಅಂತ ಯಾಕೆ ಹೇಳಿದ್ರು ಅಂತ ನಂಗೆ ಗೊತ್ತಿಲ್ಲ. ಅದು ನಂಗೆ ರೈಟ್ ವರ್ಡ್ ಅಂತಲೂ ಅನಿಸ್ತಿಲ್ಲ. ಅಂದರೆ ಅವ್ರಿಗೆ ಅನ್ಸಿರ್ಬೋದು, ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ, ಓಕೆನಾ. ಬಟ್ ಏನಂದರೆ ಇವ್ರು ಹೇಗೆ ಅನ್ಕೋತಿದ್ದಾರೆ ಅಂದರೆ, ಗಿಲ್ಲಿ ಒಂದ್ಸಲ ಹೇಳಿ ನೆನಪಿರ್ಬೋದು, ಅವರು ಎಲ್ಲರ ಬ ಎಲ್ಲರ ಇದ್ರ ವಿಷಯದಲ್ಲೂ ಕೂಡ ಸ್ಟ್ಯಾಂಡ್ ತೊಗೊಳಕ್ಕೆ ಹೋಗಲ್ಲ. ಬಟ್ ಇಲ್ಲಿ ಕಾವಿನ ಬಗ್ಗೆ ಆಗ್ಬೋದು, ಮತ್ತು ಯಾರು Chandraprabha ಅವ್ರು ಆಗ್ಬೋದು, ಮತ್ತು ಅವ್ರಿಗೆ ಯಾರು ತುಂಬ ಕ್ಲೋಸ್ ಇದ್ದಾರೆ ಅವ್ರ ವಿಷಯ ಅಂತ ಬಂದರೆ ನಿಜವಾದ ಸ್ಟ್ಯಾಂಡ್ ತೊಗೋತಾರೆ. ಆ್ಯಂಡ್ ಅವ್ರಿಗೆ ಒಂದು ಸ್ವಲ್ಪ ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಹಾಗಾಗಿ ಕ್ಯಾಪ್ಟನ್ ಆದರೆ ಅವ್ರಿಗೆ ಫೇವರ್ ಮಾಡಬಹುದು ಅನ್ನೋ ಒಂದು ಥಾಟ್ ಇಟ್ಕೊಂಡು ಮಾಡಿದಂಥದ್ದು. ಬಟ್ ಅಟೆನ್ಷನ್ ಸೀಕಿಂಗ್ ಅಂತ ಯಾಕೆ ಕೇಳಿದ್ರು ಅಂತ ನಂಗೆ ಅರ್ಥ ಆಗಿಲ್ಲ. ನಿಮ್ಗೆ ಅನ್ಸುತ್ತೆ ಗೈಸ್, ಮೇ ಬಿ ಇವರೆಲ್ಲರ ಜೊತೆ ಈಗ ನೋಡಿ ರಿಷಾ ಅವ್ರು ಬಂದರು, ಅವ್ರ ಜೊತೆ ಹೋಗುವಂಥದ್ದು, ಅವ್ರ ಅಟೆನ್ಷನ್ ತೊಗೊಳಕ್ಕೆ ಹೋಗುವಂಥದ್ದು, ಇದೆಲ್ಲ ಮಾಡ್ತಾರಲ್ಲ, ಅದಕ್ಕೆ ಅದು ಹೆಂಗೆ ಜಡ್ಜ್ ಮಾಡೋದು ಗೊತ್ತಿಲ್ಲ ಸೂರಜ್ ಅವರು. ಸೊ ಅದರಲ್ಲಿ ಒಂದು ಸ್ವಲ್ಪ ಸರಿ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ರಘು ಅಣ್ಣ ಕೂಡ ಧ್ರುವಂತವರೆಲ್ಲ ಸ್ಟ್ರಾಂಗ್ ಇದ್ದಾರೆ, ಅವ್ರ ಹೆಸರು ತೊಗೋತಾರೆ. ಬಟ್ ಫೈನಲಿ ಇವ್ರು ಮೂರು ಜನ ಡಿಸೈಡ್ ಮಾಡಿ ತೊಗೊಳ್ಳೋಂಥದ್ದು ಅಶ್ವಿನಿ ಮತ್ತು ಸುಧೀರ್ ಅವ್ರದ್ದು ಒಳ್ಳೆ ಸೆಲೆಕ್ಷನ್ ಅಂತ ಅನಿಸ್ತು. ಆ್ಯಂಡ್ ಇದಾದಮೇಲೆ ಮೂರು ಜನ ಕೂಡ ಬಂದು ಡಿಸೈಡ್ ಮಾಡಿಬಿಟ್ಟು ಹೇಳ್ಬೇಕಾದ್ರೆ ಸುಧೀರ್ ಮತ್ತು ಅಶ್ವಿನಿ ಅಂತ ಅಲ್ಲಿ ರಿಷ್ ಅವರು ರೀಸನ್ ಹೇಳಬೇಕಾದ್ರೆ ಇಲ್ಲಿ ಮಾತಾಡಿದ ರೀಸನ್ ಕೊಟ್ಟು ಕೊಟ್ರಲ್ಲ ಅದೇ ಬೇರೆ ಥರ ಇತ್ತು, ಅದೇ ಅಲ್ಲಿ ಬಂದು ಮಾತಾಡ್ತಿರ್ಬೇಕಾದ್ರೆ ರೀಸನ್ ಬೇರೆ ಥರ ಅಂತ ಅನಿಸ್ತು. ಆ್ಯಂಡ್ ಜೊತೆಗೆ ಸ್ವಲ್ಪ ಲೈಕ್ ಸೇಫ್ ಗೇಮ್ ಮಾಡು ಅಂತ ಅನಿಸ್ತು. ರಿಷಾ ಅವರು ಆ್ಯಕ್ಚುಲಿ ಮಾತಾಡ್ತಾರೆ, ತುಂಬ ಖಡಕ್ಕಾಗಿದ್ದಾರೆ ಎಲ್ಲ ಓಕೆ, ಬಟ್ ಮೈಂಡ್ ಗೇಮ್ ಕೂಡ ಆಡ್ತಾರೆ, ಹಿಂಗೆ ಹೇಳಿದ್ರೆ ಹಿಂಗೆ ಆಗುತ್ತೆ ಅನ್ನೋದು ಕ್ಲಾರಿಟಿ ಇದೆ ಅಂತ ಅನಿಸುತ್ತೆ. ಹಾಗಾಗಿನೇ ಆ ಹೇಳ್ಬೇಕಾದ್ರೆ ಬೇರೆ ಥರ ಹೇಳಿದ್ರು. ಆ್ಯಂಡ್ ಅದರಿಂದ ಸ್ವಲ್ಪ ಬೇಜಾರಾಗಿ ಅಶ್ವಿನಿ ಮೇಡಮ್ ಕಣ್ಣೀರು ಹಾಕ್ತಾ ಸ್ವಲ್ಪ ಕಣ್ಣೀರು ತುಂಬ್ಕೋತು ವಾಶ್ರೂಮ್ಗೆ ಹೊಟ್ಟೋಗ್ತಾರೆ. ಅದಾದಮೇಲೆ ರಘು ಆ್ಯಂಡ್ ಸೂರಜ್ ಇಬ್ಬರು ಕೂಡ ಆ ರೀಸನ್ ನೀವು ಕರೆಕ್ಟಾಗಿ ಹೇಳಲಿಲ್ಲ, ಅಲ್ಲಿ ಹೇಗೆ ಹೇಳಿದ್ರೆ ಹಾಗೆ ಹೇಳಬೇಕಾಗಿತ್ತು, ಅಲ್ಲಿಗೂ ಡಿಫ್ರೆನ್ಸ್ ಇತ್ತು ಅಂತ ಕೂಡ ಹೇಳಿ ಮತ್ತೆ ಆ ರೀಸನ್ನ ಹೇಳ್ತಾರೆ, ಓಕೆನಾ. ಆ್ಯಂಡ್ ಇದ್ರ ಮಧ್ಯದಲ್ಲಿ ಇವರು ಯಾರು ಅಶ್ವಿನಿ ಮತ್ತು ಜಾನ್ವಿ, ರಾಶಿಕಾ ಇವರೆಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ಕಿಚ್ಚನ ಚಪ್ಪಾಳೆ ವಿಷಯ ಕೂಡ ಬರುತ್ತೆ. ಅಂದರೆ ತುಂಬ ಇಂಟ್ರೆಸ್ಟ್ ಪಟ್ಟು ಆಸೆ ಪಟ್ಟು ಕೂತಿದ್ದಾರೆ ಅಂತ ಅನ್ಸುತ್ತೆ ಅಶ್ವಿನಿ ಮೇಡಮು. ಈಗ ತುಂಬ ಜನ ಅವರು ಕಿಚ್ಚನ ಚಪ್ಪಾಳೆ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸ್ವಲ್ಪ ಜನಕ್ಕೆ ಏನು ಗುರು ಹಿಂಗೆ ಅಂತಾರೆ, ಹಿಂಗೆ ಸಿಕ್ಬಿಡುತ್ತಾ ಅಂತ. ಬಟ್ ಅಟ್ಲೀಸ್ಟ್ ಖುಷಿ ಆಗ್ತಿರೋದೇನೆಂದರೆ ಅಶ್ವಿನಿ ಮೇಡಮ್ ಆ ಕಿಚ್ಚನ ಚಪ್ಪಾಳೆ ತಗೊಳ್ಳೇಬೇಕು ನಾನು ಅನ್ನೋ ಕಡೆ ಇದ್ದಾರಲ್ಲ, ಅದು ತುಂಬ ಮುಂದೆ ಒಳ್ಳೆ ದಾರಿನ ತೋರಿಸುತ್ತೆ ಅಂತ ಅನಿಸುತ್ತೆ. ಸೊ ಇದು ಒಳ್ಳೆ ವಿಷಯನೇ, ಓಕೆ. ನಾನು ಪಾಸಿಟಿವ್ ಯೋಚನೆ ಮಾಡ್ತೀನಿ ಅಂದ ಮಾಡ್ತೀನಿ ಅಂದಾಗ. ಆ್ಯಂಡ್ ಇದಾದಮೇಲೆ ಅಶ್ವಿನಿ ಮೇಡಮ್ ಹೇಳೋದೇನಪ್ಪ ಅಂದರೆ, ನಮಗೆ ಶಕ್ತಿ ಇದೆ ಅಂತ ಹೇಳಿ ನಮ್ಮ ಶಕ್ತಿನ ದೌರ್ಬಲ್ಯ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಇದಕ್ಕೆ ಇದೇ ಪಾಯಿಂಟಿಗೆ ಅಂತ ನಾವು ಬರೋದಾದರೆ, ನೀವು ಅಬ್ಸರ್ವ್ ಮಾಡಿದ್ರೆ ಅಶ್ವಿನಿ ಮೇಡಮ್ ಅವರು ಕೂಡ ಬೇರೆಯವ್ರನ್ನ ಅವತ್ತು ಧನುಷ್ ಅವ್ರನ್ನ ಟಾರ್ಗೆಟ್ ಮಾಡಿದ್ದು ಯಾಕೆ? ತುಂಬ ಸಿಂಪಲ್. ಅದನ್ನು ಜಾನ್ವಿ ಕೂಡ ಹೇಳ್ತಾರೆ, ಒಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ. ಇದನ್ನು ಅರ್ಥ ಮಾಡ್ಕೋಬೇಕು. ನನಗೆ ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಆನೆಸ್ಟಾಗಿ ಹೇಳ್ತೀನಿ ಗೈಸ್, ಅಶ್ವಿನಿ ಮೇಡಮ್ ಥಾಟು, ಅವ್ರು ಮಾತಾಡೋದು, ಅವ್ರ ಪಾಯಿಂಟ್ಗಳು ಎಲ್ಲ ನೆಕ್ಸ್ಟ್ ಲೆವೆಲ್. ನಿಜವಾಗ್ಲೂ ಬಿಗ್ ಬಾಸ್ ಮೆಟೀರಿಯಲ್ ಅಂತ ಹೇಳ್ಬೋದು ಅವರು. ಬಟ್ ಅವ್ರು ಮಾಡೋವಂಥ ಒಂದೇ ಒಂದು ತಪ್ಪೇನು ಗೊತ್ತಾ, ಅವ್ರು ಹೇಳುವಂಥ ಪಾಯಿಂಟ್ಗಳನ್ನ ಅವರೇ ಫಾಲೋ ಮಾಡಲ್ಲ. ಬೇರೆಯವ್ರಿಗೆ ಹೇಳ್ತಾರೆ, ಬಟ್ ಅವರೇ ಫಾಲೋ ಮಾಡಲ್ಲ. ಅವ್ರು ಏನಾದ್ರು ಫಾಲೋ ಮಾಡಿಬಿಟ್ರೆ ಪರ್ಫೆಕ್ಟ್ ಅಂತ ಹೇಳ್ಬೋದು ಅವರು, ಪರ್ಫೆಕ್ಟ್. ಬಟ್ ಪರ್ಫೆಕ್ಟ್ ಆಗಿರೋಕ್ಕಾಗುತ್ತೆ ಬಿಗ್ ಬಾಸ್ ಮನೇಲಿ? ಚಾನ್ಸೇ ಇಲ್ಲ. ಸೊ ಇಲ್ಲಿ ಧನುಷ್ ಇದ್ರೆ ಅದೇ ಅದೇ ಆಗಿದ್ದು ಅಂತ ಕೂಡ ಜಾನ್ವಿ ಹೇಳ್ತಾರೆ. ಸೊ ನಾವು ಹಾಗೆಲ್ಲ ಮಾಡಿದ್ದು ಧನುಷ್ಗೆ ಅಂತ ಕೂಡ ಹೇಳಿದಾಗ ಎಕ್ಸಾಂಪಲ್ ಕೊಟ್ಟಾಗ ಸ್ವಲ್ಪ ಅರ್ಥ ಆಯಿತು ಅವ್ರಿಗೆ ಆಮೇಲೆ. ಬಟ್ ಏನೇ ಇದ್ರೂ ಕೂಡ ಅಶ್ವಿನಿ ಅವರು ಸ್ಟ್ರಾಂಗ್ ಅಂತ ಎಲ್ಲರೂ ಅಕ್ಸೆಪ್ಟ್ ಮಾಡೋದು ಗೊತ್ತಾಗ್ತದೆ. ಅವ್ರಿಗೆ ಅಧಿಕಾರ ಸಿಕ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಅನ್ನೋದು ಕೂಡ ಅರ್ಥ ಆಗ್ತಿದೆ ಅಂತ ಅನಿಸುತ್ತೆ. ಸೊ ಇದೆಲ್ಲ ಆದಮೇಲೆ ರಾಶಿಕಾ ಮತ್ತು ಸೂರಜ್ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಅಲ್ಲಿ ನಮ್ಮ ರಾಶಿಕಾ ಅವರು ಸ್ವಲ್ಪ ಜಾಸ್ತಿ ಪ್ರೀತಿನ ತೋರಿಸ್ತಿದ್ದಾರೆ ನಮ್ಮ ಸೂರಜ್ ಕಡೆ ಅಂತ ಅನಿಸುತ್ತೆ. ಇರಲಿ, ತಪ್ಪೇನಿಲ್ಲ, ಓಕೆನಾ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಅವ್ರನ್ನೇ ನೋಡಿದಾರೆ ಇಲ್ವೋ ಅದು ಗೊತ್ತಿಲ್ಲ, ಬಟ್ ನೋಡಿದ್ದೆ ಅನ್ನೋದೆಲ್ಲ ಮಾತುಕತೆ ಆಗ್ತಾಯಿತ್ತು. ಸೂರಜ್ ಕಡೆಯಿಂದ ಒಂದಿಷ್ಟು ರಿಯಾಕ್ಷನ್ನು. ಸೊ ಮುಂದಿನ ಖಂಡಿತವಾಗ್ಲೂ ಇವರಿಬ್ಬರು ಜೋಡಿ ಸ್ವಲ್ಪ ಹೈಲೈಟ್ ಆಗುತ್ತೆ, ವೇಟ್ ಮಾಡಿ ನೋಡೋಣ. ಬಟ್ ಏನು ಗೊತ್ತಾ, ಇಷ್ಟು ಸೀಸನ್ ಹುಡುಗರ ಕಡೆಯಿಂದ ಜಾಸ್ತಿ ಇರ್ತಿತ್ತೇನೋ, ಬಟ್ ಈ ಸಲ ಹುಡುಗಿರ ಕಡೆಯಿಂದಲೇ ಜಾಸ್ತಿ ಇದೆ. ಇದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಕಷ್ಟ ಆಗುತ್ತೆ, ಅವ್ರ ಪರ್ಸ್ಪೆಕ್ಟಿವ್, ಓಕೆನಾ. ಆ್ಯಂಡ್ ಇದೆಲ್ಲ ಆದಮೇಲೆ ಟಾಸ್ಕ್ ಬರುತ್ತೆ. ಸೊ ಮೂರು ಜನ ವೈಟ್ ಕಾರ್ಡ್ ಎಂಟ್ರಿಗಳು ಕೊಟ್ಟಿರಲ್ಲ, ಅವ್ರುಗಳೇ ಕ್ಯಾಪ್ಟನ್ಗಳಾಗ್ತಾರೆ. ಅವ್ರ ಟೀಮಲ್ಲಿ ಒಂದಿಷ್ಟು ಜನ, ಟೋಟಲ್ ನಾಲ್ಕು ನಾಲ್ಕು ಜನ ಅನ್ಸುತ್ತೆ, ಟೋಟಲ್ ಐದು ಜನ ಇನ್ನು ಕ್ಯಾಪ್ಟನ್ ಸೇರಿ. ಆ್ಯಂಡ್ ಯಾವ ಟೀಮ್ ಇಷ್ಟ ಆಯಿತು ಗೈಸ್ ನಿಮಗೆ ಕಮೆಂಟ್ ಸೆಕ್ಷನ್ ತಿಳಿಸಿ, ಯಾವ ಟೀಮ್ಗೆ ನಿಮ್ಮ ಸಪೋರ್ಟ್ ಇದೆ ಹೇಳಿ ನೋಡೋಣ. ಬಟ್ ಇಲ್ಲಿ ನನಗೊಂದು ಬೇಜಾರಾಗಿದ್ದೆ ಏನಂದರೆ, ಬಿಗ್ ಬಾಸ್ ಅವ್ರು ಸೆಲೆಕ್ಟ್ ಮಾಡಿದ್ದು ಆ್ಯಂಡ್ ಸೂರಜ್ನ ರಾಶಿಕಾ ಶೆಟ್ಟಿ ಅವ್ರ ಟೀಮ್ಗೆ ಯಾಕೆ ಹಾಕ್ರು ಅಂತ ಒಂದು ಐಡಿಯಾ ಸಿಕ್ಕಿರುತ್ತೆ, ಗಿಲ್ಲಿ ಮತ್ತು ಕಾವ್ಯನೇ ಹಾಕೋ ಒಂದು ಮಾಡೋರು ಅಂತ ಒಂದು ಐಡಿಯಾ ಸಿಕ್ಕಿರುತ್ತೆ. ಸೊ ಸರ್ ಈ ಥರ ಇದೆ ಬಿಗ್ ಬಾಸ್ ಅವ್ರು ಸುಮ್ಮ ಸುಮ್ಮನೆ ಏನೂ ಮಾಡಿರಲ್ಲ, ಒಂದಿಷ್ಟು ಇರುತ್ತೆ ಅವ್ರದ್ದು, ಓಕೆನಾ. ಬಟ್ ಆದರೆ ನನ್ನ ಪ್ರಕಾರ ಇದನ್ನು ಬಿಗ್ ಬಾಸಲ್ಲಿ ಸೆಲೆಕ್ಟ್ ಮಾಡಬಾರ್ದಾಗಿತ್ತು. ಅಲ್ಲಿರುವಂಥ ಒಬ್ಬೊಬ್ಬ ಸ್ಪರ್ಧಿ ಫಸ್ಟ್ ಇವರು, ಆಮೇಲೆ ಇನ್ನೊಬ್ಬರು ಇನ್ನೊಬ್ಬರ ಹೆಸರು ಕರ್ಕೊಂಡು ತಮ್ಮ ಟೀಮ್ ಸೇರ್ ಸೇರಿಸ್ಕೊಳ್ಳೋ ರೀತಿ ಇದ್ದಿದ್ರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದು. ಮತ್ತು ಎಲ್ಲ ಟೀಮಲ್ಲಿ ಕೂಡ ಈಕ್ವಲ್ ಆಗಿರ್ತಿದ್ರೇನೋ, ಅಥವಾ ಈಕ್ವಲ್ ಆಗಿಲ್ಲ ಅಂದರೂ ಅದು ಅವ್ರ ಡಿಸಿಷನ್ ಆಗಿರ್ತಿತ್ತು, ಸ್ಟ್ರಾಂಗ್ ಅಥವಾ ವೀಕ್ ಆಗಿದ್ದು ಅವರ ಒಂದು ಡಿಸಿಷನ್ ಆಗಿರೋದ್ರಿಂದ. ಸೊ ಅವ್ರದ್ದು ಬಿಟ್ಟಿದ್ದು ಅನ್ಬೋಯ್ತು. ಬಟ್ ಇವಾಗ ನನಗೆ ಈ ಟೀಮ್ಗಳು ನೋಡ್ಬೇಕಾದ್ರೆ ಆನೆಸ್ಟಾಗಿ ಹೇಳ್ತೀನಿ, ರಘು ಅವರು ಒಬ್ಬರು ಏನು ಧನುಷ್ ಅವ್ರು ಏನಿದ್ದಾರೆ ಫಿಸಿಕಲ್ ತುಂಬ ಸ್ಟ್ರಾಂಗ್ ಇರೋದ್ರಿಂದ ಲೈಕ್ ಅವರಿಬ್ಬರೇ ಮೇನ್ ಅಂತ ಅನ್ಸ್ಬೋದು. ಬಟ್ ಏನೇ ಇದ್ರೂ ಕೂಡ ಸೂರಜ್ ಟೀಮ್ ಇದೆಯಲ್ಲ, ಅಲ್ಲಿ ಎಲ್ಲರೂ ಕೂಡ ಕಾಂಟ್ರಿಬ್ಯೂಷನ್ ಕೊಡೋರು ಮತ್ತು ಗೇಮ್ನ ಸಖತ್ತಾಡೋರು ಇದ್ದಾರೆ ಆ್ಯಂಡ್ ಸ್ಟ್ರಾಂಗ್ ಅಂತ ಅನಿಸ್ತು ನಂಗೆ ಆ ಟೀಮು. ಸೊ ಆಮೇಲೆ ಇಲ್ಲಿ ಗಿಲ್ಲಿ ಟೀಮ್ ನೋಡಿದಾಗ ಅಲ್ಲಿ ಇದ್ದಾರೆ, ಆಟ ಆಡೋದೇ ಇಲ್ಲ ಅಂತ ಹೇಳಲ್ಲ. ಬಟ್ ಏನಪ್ಪ ಪ್ರಾಬ್ಲಮ್ ಅಂದರೆ ಸೀರಿಯಸ್ನೆಸ್ ಸ್ವಲ್ಪ ಕಡಿಮೆ ಇದೆ ಆ ಟೀಮಲ್ಲಿ. <laughs> ಸೊ ಅದು ತುಂಬ ಕಷ್ಟ. ನಿನ್ನೆ ನೋಡಿದ್ದೀರಾ, ಆ ಸೀರಿಯಸ್ನೆಸ್ ಇಲ್ಲ ಅಂದರೆ ಗೇಮಲ್ಲಿ ಆಡೋಕ್ಕೆ ತುಂಬ ಕಷ್ಟ ಆಗುತ್ತೆ ಇವರು, ಆ ಫೈಟ್ ಕೊಡೋಕ್ಕಾಗಲ್ಲ. ಸೊ ಹಾಗಾಗಿ ಓಕೆನಾ. ಸೊ ಅದೊಂದು ಬಿಗ್ ಬಾಸ್ ಮಾಡಿ ತಪ್ಪು ಅಂತ ಅನಿಸ್ತು. ಇದೆಲ್ಲ ಆದಮೇಲೆ ಸುದೀಪ್ ಮತ್ತು ಅಶ್ವಿನಿ ಇಬ್ಬರು ಕೂಡ ಉಸ್ತುವಾರಿಯಾಗಿ ನೇಮಕಾತಿ ಆಗ್ತಾರೆ, ಓಕೆನಾ. ಯಾಕಂದ್ರೆ ಅವರಿಬ್ಬರು ಆಚೆ ಇದ್ರಲ್ಲ, ಹಾಗಾಗಿ ಇದಾಗುತ್ತೆ. ಟಾಸ್ಕ್ ಕೂಡ ಶುರು ಆಗುತ್ತೆ, ಕಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎಲ್ಲರೂ ಕೂಡ ಸಖತ್ತಾಗಿ ಕಲೆಕ್ಟ್ ಮಾಡ್ಕೋತಾರೆ. ಆ ಫೈಟ್ ಚೆನ್ನಾಗಿತ್ತು. ರಘು ಅವ್ರದ್ದಾಗ್ಬೋದು, ಇವರು ಯಾರಂತಾರೆ ಸೂರಜ್ ಆಗ್ಬೋದು, ತುಂಬ ಚೆನ್ನಾಗಿ ಆಟ ಆಡಿದ್ರು, ತುಂಬ ಫೈಟ್ ಚೆನ್ನಾಗಿತ್ತು. ಹೋಲ್ಡ್ ಮಾಡೋದಾಗ್ಬೋದು, ಧ್ರುವಂತ ಆಗ್ಬೋದು, ಎಲ್ಲರೂ ಚೆನ್ನಾಗಿ ಆಟ ಆಟ ಆಡಿದ್ರು ಕಣ, ಓಕೆನಾ. ಆಮೇಲೆ ಕಲೆಕ್ಟ್ ಮಾಡ್ಕೊಂಡಿದ್ದ ರೀತಿಯೂ ಕೂಡ ಅಷ್ಟೇ ಸಖತ್ತಾಗಿತ್ತು. ಇದಾದಮೇಲೆ ಗಿಲ್ಲಿ ಅವ್ರನ್ನ ಅಟ್ಯಾಕ್ ಮಾಡೋದು ಧನುಷ್ ಅವರು, ಅಲ್ಲೂ ಕೂಡ ಕಾಮಿಡಿ. ಒಂದಂತೂ ಹೇಳ್ತೀನಿ, ಗಿಲ್ಲಿ ಅವ್ರ ಕಡೆಯಿಂದ ನಾವು ಸೀರಿಯಸ್ ಆಗಿರೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಇದಂತೂ ಸತ್ಯ. ಆಟ ಆಡ್ತಾರೆ, ಆದರೆ ಆ ಆಟದಲ್ಲಿ ಸೀರಿಯಸ್ನೆಸ್ ಸೀರಿಯಸ್ನೆಸ್ ಅನ್ನೋದು ತುಂಬ ತುಂಬ ಕಡಿಮೆ ಇರುತ್ತೆ. ಅದು ಎಫೆಕ್ಟ್ ಕೂಡ ಆಗ್ಬೋದು, ಇಷ್ಟ ಕೂಡ ಆಗ್ಬೋದು. ಜನಕ್ಕೆ ನೋಡೋರಿಗೆ ತಮಾಷೆ, ನಗು ಎಲ್ಲ ಬರ್ಸುತ್ತೆ. ಬಟ್ ಆ ಟೀಮ್ ಅವ್ರಿಗೆ ತುಂಬ ಕಷ್ಟ ಕೂಡ ಆಗುತ್ತೆ, ಸೀರಿಯಸ್ ಆಗಿರಬೇಕಾಗುತ್ತೆ. ಬಟ್ ಏನಪ್ಪ ಅಂದರೆ ಅಲ್ಲಿ ಫಿಸಿಕಲಿ ಸ್ವಲ್ಪ ವೀಕ್ ಇದ್ದಾರೆ ಗಿಲ್ಲಿ ಪಾಪ, ಓಕೆನಾ. ಬೇರೆಯವರೆಲ್ಲ ಸ್ವಲ್ಪ ಜಿಮ್ಮು, ಬಾಡಿ ವರ್ಕೌಟ್ ಮಾಡ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಸೊ ಅವ್ರಿಗೂ ಸ್ವಲ್ಪ ಬೆನಿಫಿಟ್ ಆಗ್ತಾಯಿತ್ತು. ಆ್ಯಂಡ್ ಗಿಲ್ಲಿ ಕೂಡ ಅಲ್ಲಿ ಆ ಸೀರಿಯಸ್ ಆಗಿರುವಂಥ ಇನ್ಸಿಡೆಂಟಲ್ಲಿ ಕೂಡ ನಮ್ಮನ್ನು ನಗ್ಸಿದ್ರಲ್ಲ, ಅದು ನನಗೆ ಪರ್ಸನಲಿ ಇಷ್ಟ ಆಯಿತು. ಒಬ್ಬ ಗೇಮರಾಗಿ ಆ ಥರ ಅಂದರೆ ಟಾಸ್ಕು ಆ ಥರ ಎಲ್ಲ ನೋಡೋಕ್ಕಾಗಲ್ಲ ಜಾಸ್ತಿ, ಬಟ್ ಒಬ್ಬ ಗ್ರೇಟ್ ಎಂಟರ್ಟೈನರ್ ಅಂತಲೇ ಹೇಳ್ಬೋದು. ಇಡೀ ಬಿಗ್ ಬಾಸ್ ಮನೆಯವ್ರನ್ನ ಎಲ್ಲರೂ ನಗಿಸ್ತಾ ಇಡೀ ಕರ್ನಾಟಕ ಜನತೆ ಕೂಡ ನಗಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ವೆರಿ ಗುಡ್ ಗುರು, ಆನೆಸ್ಟಾಗಿ ಹೇಳ್ತೀನಿ. ಆಮೇಲೆ ಇದೆಲ್ಲ ಆದಮೇಲೆ ಒಂದು ಬೇಜಾರಾಗಿದ್ದೇನೆಂದರೆ ಎಲ್ಲರೂ ಕೂಡ ರೂಮ್ಗೆ ಹೋಗಿ ಲಾಕ್ ಮಾಡ್ಕೊಂಡಿದ್ದಂಥದ್ದು. ಸೇಫ್ ಗೇಮ್ ಅಂತಲೂ ಹೇಳ್ಬೋದು, ಅವ್ರ ಸ್ಟ್ರಾಟಜಿ ಅಂತ ಕೂಡ ಹೇಳ್ಬೋದು, ತಪ್ಪು ಅಂತ ಹೇಳಲ್ಲ. ಬಟ್ ಅಷ್ಟೊಂದು ಫೈಟ್ಗಳಿರೋದಿಲ್ಲ, ಮತ್ತು ಮೈಂಡಲ್ಲಿ ಒಂದು ಅಲ್ಲೊಂದು ಸಣ್ಣ ಇಲ್ಲೊಂದು ಸಣ್ಣ ಅನ್ನೋದೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಓಕೆನಾ. ಆಮೇಲೆ ರೂಮ್ ಲಾಕ್ ಮಾಡ್ಕೊಬಿಟ್ರೆ ಅಲ್ಲಿ ಅವ್ರ ಇನ್ವಾಲ್ವ್ಮೆಂಟೇ ಇರೋದಿಲ್ಲ. ಸೊ ಅದೆಲ್ಲ ಸ್ವಲ್ಪ ಬೇಜಾರಾಯ್ತು ನನಗೆ ಪರ್ಸ್ನಲಿ, ಓಕೆನಾ. ಸೊ ಅದು ಲಾಕ್ ಮಾಡ್ಕೊಬಿಟ್ಟು ಅದು ಗ್ಲಾಸ್ ಹೊಡೆದೋಗುತ್ತೆ, ಅಂದ್ಬಿಟ್ಟು ಆರ್ ಕಡೆ ಬರೋಂಗಿಲ್ಲ, ಅವ್ರು ಸೇಫ್ ಗೇಮ್ ಮಾಡ್ದಂಗೆ ಆಗ್ತಿತ್ತು. ಅದೊಂದು ಇರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಆ್ಯಂಡ್ ಇಲ್ಲಿ ಸೂರಜ್ ಟೀಮು ಸ್ವಲ್ಪ ಜಾಸ್ತಿ ಟಾರ್ಗೆಟ್ ಆಗಿಲ್ಲ ಅಂತಲೂ ಅನಿಸ್ತು. ಆ್ಯಂಡ್ ಅವರು ಕೂಡ ಲಾಕ್ ಮಾಡ್ಕೊಂಡು ಆರಾಮಾಗಿದ್ದರು ಅಂತ ಕೂಡ ಅನಿಸ್ತು. ಅವರು ಕೂಡ ಅಟ್ಯಾಕ್ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಮೈಂಡ್ ಗೇಮ್ ಚೆನ್ನಾಗಿ ಆಡಿದ್ರು. ಫಿಸಿಕಲಿ ಹೋಗೋ ಬದಲು ಮೈಂಡ್ ಗೇಮ್ ಚೆನ್ನಾಗಿ ಆಡಿದ್ರು. ಇಲ್ಲಿ ರಘುವಣ್ಣ ಮತ್ತು ರಿಷಾ ಅವ್ರ ಟೀಮೇ ಫೈಟ್ ಜಾಸ್ತಿ ಮಾಡಿದ್ದಂಥದ್ದು, ಜಗಳ ಕೂಡ ಅವ್ರದ್ದೇ ಆಗಿದ್ದು. ಬಟ್ ಸಖತ್ತಾಗಿತ್ತು ಫೈಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದಾದಮೇಲೆ ಅಶ್ವಿನಿ ಮೇಡಮ್ ಕೂಡ ಒಂದು ಸ್ವಲ್ಪ ಹಿಂಟ್ಗಳನ್ನ ಕೊಡ್ತಾಯಿದ್ರು, ಅಲ್ಲಿ ಮಡಗಿ ಇಲ್ಲಿ ಮಡಗಿ ಅಂದ್ಕೊಂಡು ಅಭಿ ಅವ್ರಿಗೆಲ್ಲರೂ ಕೂಡ. ಅದು ತಪ್ಪಲ್ವಾ ಅಂತ ಅನಿಸ್ತು. ಸೂರಜ್ ಟೀಮಿಗೆ ಮಾತ್ರ ಹೆಲ್ಪ್ ಮಾಡ್ತಿರೋಂಥದ್ದು ಗೊತ್ತಾಗ್ತದೆ. ಆ್ಯಂಡ್ ಸೂರಜ್ ಕಂಡ್ರೆ ಸ್ವಲ್ಪ ಒಲವು ಇದೆ. ಆ್ಯಂಡ್ ಸೂರಜ್ ಕೂಡ ಅಶ್ವಿನಿ ಮೇಡಮ್ ಜೊತೆ ಒಂದು ಸ್ವಲ್ಪ ಚೆನ್ನಾಗಿದ್ದಾರೆ. ಸೊ ನೋಡೋಣ ಅವ್ರ ಮುಂದೆ ಅವರಿಬ್ಬರು ಕಾಂಬೋ ಹೆಂಗೆ ಬರುತ್ತೆ, ಹೆಂಗೆ ವರ್ಕೌಟ್ ಆಗುತ್ತೆ ಅಂತ, ಓಕೆನಾ. ಆ್ಯಂಡ್ ನಮ್ಮ ಮಗ ಅಂತ ಬೇರೆ ಹೇಳಿದ್ದಾರೆ. ಸೊ ಇದೆಲ್ಲ ಸ್ವಲ್ಪ ವರ್ಕೌಟ್ ಆಗ್ಬೋದು ಅಂತ ಅನಿಸುತ್ತೆ. ಇದಾದಮೇಲೆ ಆ ಜಗಳಗಳಾಗ್ತಿರ್ಬೇಕಾದ್ರೆ ಕಿತ್ಕೋಬೇಕಾದ್ರೆ ರಘುವರ ಒಂದು ಬಾಡಿ, ಅದ್ರ ಪವರ್ ಏನಂತ ಗೊತ್ತಾಗ್ತಾಯಿತ್ತು. ಏನು ಗುರು ಕಿತ್ಕೊಂಡಿದ್ದ ವ್ಯಕ್ತಿ, ಏನು ಯಾರಿಗೂ ತಲೆನೇ ಕೆಡ್ಸ್ಕೊತಿರಲ್ಲ, ಆರಾಮಾಗಿ ಕಿತ್ಕೊಂಡು ಎಸ್ಕೊಂಡು ಅಯ್ಯಪ್ಪ ಭಯಂಕರ ಅಂತ ಹೇಳ್ಬೋದು. ಅಷ್ಟು ಜನ ಬಂದು ಇಟ್ಕೊಂಡು ಹೇಳಿದ್ರು ಯಾರ ಕೈಲಿ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ.
ಹೆವಿ ಇದ್ದಾರೆ. ಬಟ್ ಏನಪ್ಪ ಅಂದರೆ ಒಂದು ಸ್ವಲ್ಪ ಹೆಲ್ತ್ ಕೂಡ ಪ್ರಾಬ್ಲಮ್ ಆಯಿತು, ಸ್ವಲ್ಪ ಟೈಮ್ ತೊಗೊಂಡ್ರು. ಇದ್ರ ಮಧ್ಯ ಸ್ವಲ್ಪ ನಮ್ಮ ರಿಷಾರು ಕೂಡ ಕಿರ್ಚಾಡ್ತಾರೆ, ಅರ್ಚಾಡ್ತಾರೆ, ಅದು ವ್ಯಾಲಿಡ್ ಪಾಯಿಂಟ್ ಇತ್ತು. ಬಟ್ ಏನಂದರೆ ಇವ್ರ ಲೆವೆಲ್ಗೆ ಎಲ್ಲರೂ ಇರಬೇಕು ಅಂತಲೂ ಅಲ್ಲ, ಬಾಡಿ ಇದೆ ಅಂದ್ಬಿಟ್ಟು ಏನು ಅವ್ರು ಬರ್ತಾ ಇಲ್ಲ, ಅವ್ರು ಆಟ ಆಡಬೇಕು, ಆಡ್ತಾ ಇದ್ದಾರೆ ಅಷ್ಟೇ, ಇನ್ನೇನು ಅಲ್ಲ. ಆ್ಯಂಡ್ ಎಲ್ಲರೂ ಇವರು ಈಕ್ವಲ್ ಆಗೇ ಬಿಗ್ ಬಾಸ್ ಅವ್ರು ತರೋಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಸೊ ಫೈಟ್ ಕೊಡಬೇಕಾಗುತ್ತೆ, ನಿಮ್ಮ ಕೈಲಾದಷ್ಟು ನೀವು ಪ್ರಯತ್ನ ಪಡಿ ಅಷ್ಟೇ, ಜನ ನೋಡಿ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಸೊ ಅಷ್ಟೇ, ಓಕೆನಾ. ಇದಾದಮೇಲೆ ಹುಡುಗಿರ ಕಡೆಯಿಂದ ಕೂಡ ಸೆಕೆಂಡ್ ರೌಂಡು ಕಲೆಕ್ಟ್ ಮಾಡೋದು ಬರುತ್ತೆ. ಅದರಲ್ಲೂ ಕೂಡ ತುಂಬ ಚೆನ್ನಾಗಿ ಎಲ್ಲರೂ ಕೂಡ ಆಟ ಆಡಿದ್ರು. ಸ್ಪಂದನ ಆಗ್ಬೋದು, ರಕ್ಷಿತಾ ಆಗ್ಬೋದು, ಇವ್ರು ಆಗ್ಬೋದು, ಕಾವ್ಯ ಆಗ್ಬೋದು, ರಾಶಿಕ್ ಆಗ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಲೆಕ್ಟ್ ಮಾಡ್ಕೋತಾರೆ. ಎಲ್ಲ ಆದಮೇಲೆ ಇನ್ನೊಂದೇನಾಗುತ್ತೆ ಅಂದರೆ ಮಾತಾಡ್ತಾ ಕೂತಿರ್ತಾರೆ, ಓಕೆನಾ. ಅಲ್ಲಿ ಗಿಲ್ಲಿ ಹೋಗ್ಬಿಟ್ಟು ನನ್ನ ಹತ್ರ ಇಷ್ಟಿದೆ, ನಂದು ಐವತ್ತಿದೆ, ನೂರಿದೆ, ಇದನ್ನೆಲ್ಲ ಯಾರಾದರೂ ಹೇಳ್ತಾರೆ ಗುರು? ಆನೆಸ್ಟಾಗಿ ಹೇಳ್ತೀನಿ, ತಮಾಷೆ ಮಾಡ್ತಿರೋದು ನಗು. ಆ ಆ ಸೀನ್ ಇವಾಗ ನನ್ ನೆನೆಸ್ಕೊಂಡ್ರು ಕೂಡ ನಗು ಬರುತ್ತೆ ಗಿಲ್ಲಿದು, ಓಕೆನಾ. ಹೋಗಿ ಹೋಗಿ ಅದು ಯಾರು ಮುಂದೆ, ಅಭಿ ಅಭಿ ಏನೋ ಬಿಡಿ, ವೈಟ್ ಟೀಮು ಅಷ್ಟೊಂದು ಅಟ್ಯಾಕ್ ಮಾಡ್ತಾ ಇರಲಿಲ್ಲ. ಬಟ್ ಧನು ಧನುಷ್ ಆಗ್ಬೋದು, ರಘು ರಘುವಣ ಆಗ್ಬೋದು, ಬಿಡ್ತಾರ ಗುರು? ನಿಜವಾಗ್ಲೂ ಬಿಡ್ತಾರ? ಅವ್ರ ಹತ್ರ ಹೋಗ್ಬಿಟ್ಟು ಅಂದರೆ ಗಿಲ್ಲಿದು ಏನು ಸ್ಟ್ರಾಟಜಿ ಆಗಿತ್ತು ಗೊತ್ತಾ, ಇಲ್ಲಿ ನಾವಿಬ್ಬರು ಒಂದಾಗ್ಬೇಡ, ಅವ್ರ ಹತ್ರ ಕಿತ್ಕೊಳ್ಳೋಣ, ಆಮೇಲೆ ಶೇರ್ ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಇದಾದಮೇಲೆ ತಗ್ಲಾಕೋಬಿಟ್ರು. ಅದು ಕುತ್ಕೊಂಡಿದ್ರಲ್ಲ, ಅದು ಜೇಬಲ್ಲೇ ಎಲ್ಲ ಇತ್ತಲ್ಲ, ಸೊ ಎಲ್ಲ ಅಲ್ಲೇ ಇತ್ತು, ಸರಿಯಾಗಿ ತಗ್ಲಾಕೊಂಡ್ರು. ಸ್ಪಂದನ ಬೇರೆ ಬಂದು ಹೇಳಿದ್ರು ಅಂದ್ಬಿಟ್ಟು ರಿಷಾ ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ರು. ಅದಿರಲಿ, ಏನೂ ಮಾಡೋಕ್ಕಾಗಲ್ಲ. ಬೇಗ ರೆಡಿ ಎಲ್ಲ ಫುಲ್ ಹಾಕೊಂಡು ಬಂದಿದ್ದಂಥದ್ದು ನಮ್ಮ ಸ್ಪಂದನ. ಸ್ಪಂದನ ಕೂಡ ತುಂಬ ಚೆನ್ನಾಗಿ ಆಟ ಆಡ್ರಪ್ಪ ನೆನ್ನೆ. ಸೊ ಅವಾಗ ಸರಿಯಾಗಿ ಅಟ್ಯಾಕ್ ಮಾಡ್ತಾರೆ, ಆ ಪ್ಯಾಂಟ್ ಅರ್ಧಕ್ಕೆ ಬಿಡ್ತಾರೆ ಗುರು ಫುಲ್ಲು ಆ ಲೆವೆಲ್ಗೆ. ಆ ಮಧ್ಯದಲ್ಲಿ ಗಿಲ್ಲಿ ಅವ್ರ ರಿಯಾಕ್ಷನ್ಗಳು, ಬಾಯಿ ಬಿಡ್ಕೊಳ್ಳೋದು, ಅಣ್ಣ ಅಣ್ಣ ಅನ್ನೋದು, ಅಯ್ಯೋ ಭಗವಂತ, ಅದನ್ನು ನೋಡಿ ನೋಡಿ ಹೊಸಿ ನಕ್ಕಿಲ್ಲ ನಾನಂತೂ, ಸಖತ್ತಾಗಿತ್ತು. ಬಟ್ ಏನಪ್ಪ ಅಂದರೆ ಈ ಥರ ಟೀಮಲ್ಲಿ ಸೀರಿಯಸ್ನೆಸ್ ಇಲ್ಲ ಅಂದರೆ ಅಥವಾ ಈ ಥರ ಇದ್ಬಿಟ್ರೆ ಕಷ್ಟ ಆಗುತ್ತೆ. ಬಟ್ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕ. ಇದನ್ನು ನಾನು ಹೆಂಗೆ ಹೇಳಬೇಕು ನನಗೆ ಅರ್ಥ ಆಗ್ತಿಲ್ಲ. ನನಗೆ ಆ ಸೀನೆಲ್ಲ ಎಂಜಾಯ್ ಮಾಡಿದೆ, ಬಟ್ ಟೀಮು ಟೀಮ್ ಅವ್ರಿಗೆ ನೋಡಿದಾಗ ಅಯ್ಯೋ ಪಾಪ ಅಂತ ಅನಿಸುತ್ತೆ. ಸೊ ಸ್ವಲ್ಪ ಸೀರಿಯಸ್ ಆಗಬೇಕಾಗುತ್ತೆ, ಇನ್ನೂ ಸ್ವಲ್ಪ ಎಫರ್ಟ್ ಜಾಸ್ತಿ ಆಗಬೇಕಾಗುತ್ತೆ ಗಿಲ್ಲಿಯವರು. ನೋಡುವ ಹೆಂಗೆ ಯೂಸ್ ಮಾಡ್ತಾರೆ ಮುಂದಿನ ಸ್ಟ್ರಾಟಜಿ ಅಂತ. ಸೊ ಇದೆಲ್ಲ ಆದಮೇಲೆ ಇವರು ರಾಶಿಕ್ ಅವರು ಕೂಡ ಕಾಯಿನ್ ಇಟ್ಟಿರ್ತಾರೆ, ಅದನ್ನು ಕೂಡ ಚಂದ್ರಣ್ಣ ಎತ್ಕೊಂಡು ಹೋಗ್ತಾರೆ. ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ಧನುಷ್ ಅವರು ನಿದ್ದೆ ಮಾಡದಂತೆ ಹುಡಿಕೊಂಡು ಸೇಫ್ ಮಾಡ್ಕೊಂಡು ಇನ್ನೊಬ್ರು ಎತ್ತಿ ಇಟ್ಟಿರೋದನ್ನು ಎತ್ಕೊಂಡು ಎಲ್ಲ ಮಾಡಿಕೊಂಡು ಅಷ್ಟೆಲ್ಲ ಎಫರ್ಟ್ ಹಾಕ್ತಾರೆ. ಬಟ್ ಲಾಸ್ಟಲ್ಲಿ ಇವರು ಇವ್ರ ಹತ್ರ ಬಂದು ರಕ್ಷಿತ್ ಅವರು ನೀಟಾಗಿ ಮಲಗಿದಾಗ ಎತ್ಕೊಂಡು ಹೋಗ್ತಾರೆ. ರಕ್ಷಿತ್ ಅವರು ನಿಜವಾಗ್ಲೂ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಆ್ಯಕ್ಚುಲಿ ಹುಡುಗಿ ಆ ಬಾಲ್ದೊಂದು ಬಂದಿದ್ದು ಗೊತ್ತಾ ಮೊದಲೊಂದು ಗೇಮು, ಅದರಲ್ಲೂ ಕೂಡ ಸಖತ್ತಾಗಿ ಆಟ ಆಡಿತ್ತು, ಓಕೆನಾ. ಆ್ಯಂಡ್ ಇವಾಗಲೂ ಕೂಡ ಅಷ್ಟೇ ಫಿಸಿಕಲಿ ಟಾಸ್ಕ್ ಅಂತ ಬಂದರೆ ಆಗ್ಬೋದು, ಯಾವುದೇ ಟಾಸ್ಕ್ ಅಂತ ಬರ್ಬೋದು, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರುತ್ತೆ ಹುಡುಗಿ, ನೋಡೋಕೆ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಸಖತ್ತಾಗಿತ್ತು. ಅದರಲ್ಲೂ ಕೂಡ ಆ ಟೀಮ್ಗೆ ವಿ ಬೆನಿಫಿಟ್ ಮಾಡ್ಕೊಬಿಟ್ಟಿದ್ದಾರೆ. ಏನು ಹೊಸಿ ಕಾಯಿನ್ಗಳ ಗುರು, ಎಲ್ಲ ನೀಟಾಗಿ ಎತ್ಕೊಂಡು ಗೊತ್ತಾಗದಂತೆ ಹೋಗಿ ಎತ್ಕೊಂಡು ಹೋಗ್ತಾರೆ. ಮಸ್ತ್ ಅಂತ ಹೇಳ್ಬೋದು. ಮಲಗಿದವ್ರಿಗೆ ಗೊತ್ತೇ ಆಗಲಿಲ್ವಾ ಅಂದರೆ ತುಂಬ ನಿದ್ಗೆಟ್ಬಿಡ್ತಾರಲ್ಲ, ನಿದ್ದೆ ಬಂದುಬಿಟ್ಟಿರುತ್ತೆ, ಡೀಪಾಗಿ ಸ್ಲೀಪ್ ಮಾಡ್ತಾ ಬಿತ್ಕೊಂಡಿರೋ ಅನ್ಸುತ್ತೆ. ಬಟ್ ಧನುಷ್ ನೋಡ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ ಗುರು, ಆನೆಸ್ಟಾಗಿ ಹೇಳ್ತೀನಿ. ಆ ವ್ಯಕ್ತಿ ತುಂಬ ಅಂದರೆ ತುಂಬ ಎಫರ್ಟ್ ಆಗ್ತಿದ್ದಾರೆ ಟಾಸ್ಕ್ ಅಂತ ಬಂದಾಗ. ಆಮೇಲೆ ಅನ್ನೆಸರಿ ಡ್ರಾಮಾಗಳಿಲ್ಲ, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತ್ರ ಮಾತಾಡೋದು, ಇದೆಲ್ಲ ಮಾಡ್ತಿದ್ದಾರೆ.
ಬಟ್ ಏನಂದರೆ ಅವ್ರು ಅವ್ರಿಗೆ ಗೇಮ್ ಹೋಗ್ತಾಯಿಲ್ಲ ಅವ್ರ ಕಡೆ, ಅದೇ ಪ್ರಾಬ್ಲಮ್ ಆಗ್ತಿರುವಂಥದ್ದು. ನೋಡೋಣ, ಭಗವಂತ ಕಷ್ಟಪಡ್ತಿದ್ದಾರೆ ಅವರು, ಪ್ರತಿಫಲ ಯಾವ್ದಾದ್ರು ಕೊಟ್ಟೆ ಕೊಡ್ತಾರೆ. ನಿಮ್ಮ ಸಪೋರ್ಟ್ ಇರಲಿ ಗೈಸ್ ಆ ವ್ಯಕ್ತಿಗೆ, ಓಕೆನಾ? ಯಾಕಂದ್ರೆ ನನಗೆ ಒಂದು ಸ್ವಲ್ಪ ಬೇಜಾರಾಗ್ಬಿಡ್ತು ಧನುಷ್ ಅವ್ರು ನೋಡ್ತಿದ್ದಾಗ, ಇಷ್ಟೆಲ್ಲ ಎಫರ್ಟ್ ಆಗ್ತಾರೆ, ಮೊದಲನೇ ವಾರದಿಂದ ಕೂಡ ಅಷ್ಟು ಹಂಗೆ ಇದ್ದಾರೆ ಆ್ಯಂಡ್ ತುಂಬ ಒರಿಜಿನಲ್ ಕ್ಯಾರೆಕ್ಟರ್ ಇಟ್ಕೊಂಡು ಬರ್ತಾ ಇದ್ದಾರೆ. ಸೊ ಆದರೂ ಇಷ್ಟೊಂದು ಎಲ್ಲ ಅವ್ರ ವಿರುದ್ಧನೇ ಹೋಗ್ತಿದ್ದಿಲ್ಲ ಅಂತ ಅನ್ಸುತ್ತೆ, ಓಕೆನಾ? ಸೊ ಹಾಗಾಗಿ ಆ್ಯಂಡ್ ಇದಾದಮೇಲೆ ರಕ್ಷಿತಾ ಶೆಟ್ಟಿ ಅವರು ಸಖತ್ತಾಗಿ ಕಲೆಕ್ಟ್ ಮಾಡ್ಕೊಂಡು ಅವ್ರ ಟೀಮ್ಗೆ ತುಂಬ ಬೆನಿಫಿಟ್ ಮಾಡ್ಕೊಂಡ್ರು ಅಂತ ಅನಿಸ್ತು. ಆ್ಯಂಡ್ ಸಖತ್ತಾಗಿ ಆಟ ಆಡಿದ್ರು. ಇದೆಲ್ಲ ಆದಮೇಲೆ ಮಾರ್ನಿಂಗ್ ಆಗುತ್ತೆ, ಸಖತ್ ಡ್ಯಾನ್ಸ್ ಹಾಕ್ಕೊಂಡು ಸ್ಟೆಪ್ ಹಾಕ್ಕೊಂಡು ಎಂಜಾಯ್ ಮಾಡ್ತಾರೆ. ಆ್ಯಂಡ್ ಇದಾದಮೇಲೆ ರಕ್ಷಿತ್ ಅವರು ಜಸ್ಟ್ ಮಿಸ್ ಆದರು ಅಂತಲೇ ಹೇಳ್ಬೋದು ಧ್ರುವಂತ್ ಅವ್ರಿಗೆ. ಜಸ್ಟ್ ಮಿಸ್, ಧ್ರುವಂತ್ ಸಖತ್ತಾಗಿ ಐಡಿಯಾಸ್ ಮಾಡಿದ್ರು, ಬರಲಿಲ್ಲ, ಬಂದಿರೋ ಸಖತ್ತಾಗಿರೋದು ಅಂತ ಅನ್ಸುತ್ತೆ. ಮಿಸ್ ಆಯಿತು, ಬಂದಿದ್ರೆ ಒಳ್ಳೆ ಬಂಪರ್ ಅಂತಲೇ ಹೇಳ್ಬೋದು. ಲಾಟ್ರಿ ಒಳಗಡೆ ಬಂದ್ಬಿಟ್ರೆ ನೀನು ಆಚೆ ಹೋಗೋಕ್ಕಾಗಲ್ಲ, ಎಲ್ಲರನ್ನೂ ಕಿತ್ಕೋಬೋದಾಗಿತ್ತು, ಸಖತ್ತಾಗಿರೋದು, ಮಿಸ್ ಆಯ್ತು ಅದು. ಆ್ಯಂಡ್ ಇದೆಲ್ಲ ಆದಮೇಲೆ ಇವರು ರಿಷಾ ಮತ್ತು ಚಂದ್ರಣ್ಣ ಇವರಿಬ್ಬರದ್ದು ಕೂಡ ಒಂದಿಷ್ಟು ತಮಾಷೆ ಆಗ್ತಿರುತ್ತೆ. ಗಿಲ್ಲಿ ಅವ್ರದ್ದು ಕೂಡ ಒಂದಿಷ್ಟು ನಡೀತಿದೆ ಅವ್ರದ್ದು ಮಧ್ಯದಲ್ಲಿ ಸ್ವಲ್ಪ ರಿಷಾ ಕೂಡ ಅಳ್ತಾ ಇದ್ರು. ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಏನು ಕತೆ ಅಂತ. ಒಟ್ಟಿನಲ್ಲಿ ನಿನ್ನೆ ಎಪಿಸೋಡ್ ಒಂದು ರೀತಿ ಓವರಾಲ್ ಆಗಿ ನೋಡಿದಾಗ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಏನೇನಾಗುತ್ತೆ ಏನೇನು ಕತೆ ಮುಂದಿನ ದಿನಗಳಲ್ಲಿ ನೋಡೋಣ. ಆ್ಯಂಡ್ ಜೊತೆಗೆ ಈಗ ರಘುವಣ್ಣ ಇವತ್ತು ಬೆಳಗ್ಗೆ ಡಿಶನ್ ತೊಗೊಂಡಿದ್ದಲ್ಲ, ಅದಕ್ಕೆ ಮೇನ್ ಕಾರಣ ಇದು ಕೂಡ ಆಗಿರ್ಬೋದು. ಯಾಕಂದ್ರೆ ಕಾಯಿನ್ಗಳಿಲ್ಲ, ಸೊ ನನ್ನ ಟೀಮ್ ಹೇಗಿರು ಸೋತೆ ಸೋಲುತ್ತೆ, ಅಟ್ಲೀಸ್ಟ್ ನಾನು ಇದನ್ನಾರು ಯೂಸ್ ಮಾಡ್ಕೊಳೋ ಅಂತ ಕೂಡ ಥಿಂಕ್ ಮಾಡಿರ್ಬೋದು. ಸೊ ಎಲ್ಲ ವಿಷಯ ಕೂಡ ಮ್ಯಾಟ್ರ್ ಆಗುತ್ತೆ, ನೋಡುವ ಏನಾಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ನನ್ನ ನಿನ್ನೆ ಎಪಿಸೋಡ್ನ ಎಪಿಸೋಡ್ ರಿವ್ಯೂ. ಸಂಜೆ ಎಂಟು ಗಂಟೆಯಲ್ಲಿ ಏಳು ಗಂಟೆಗೆ ಲೈವ್ ಬರ್ತೀನಿ, ಅವಾಗ ಇನ್ನೂ ಏನಾದ್ರು ವಿಷಯಗಳಿತ್ತು ಅಂದರೆ ಮಾತಾಡೋಣ. ಆ್ಯಂಡ್ ಕಾವ್ಯ ಕೂಡ ತುಂಬ ಚೆನ್ನಾಗಿ ಸಪೋರ್ಟಿವ್ ಆಗಿದ್ರು ಟೀಮಲ್ಲಿ, ಬಟ್ ಆ ರಿಷಾ ಟೀಮಲ್ಲಿ ಸಪೋರ್ಟಿವ್ ಜಾಸ್ತಿ ಇರಲಿಲ್ಲ. ಸೊ ಸ್ವಲ್ಪ ಸೀರಿಯಸ್ನೆಸ್ ಇರೋರು ಕಡಿಮೆನೇ, ಎಫರ್ಟ್ ಇದ್ದರೂ ಕೂಡ ತಮಾಷೆ ಅನ್ನೋದು ಹೋಗಿ ಸ್ವಲ್ಪ ಅಷ್ಟು ಸೀರಿಯಸ್ಸಾಗಿ ಕಾಣಿಸ್ತಿಲ್ಲ ಅಂತ ಅನಿಸುತ್ತೆ ಎಫರ್ಟ್ ಹಾಕ್ರು ಕೂಡ. ಏನೇನಾಗುತ್ತೆ ಕಾದು ನೋಡೋಣ. ಸೊ ಸಿಗೋಣ ಮತ್ತೆ. Thank you guys, love you guys, bye.